ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾ ಶ್ರೀಗುರು. nurse ವೇಷದಲ್ಲಿ ಬಂದ ಇಬ್ಬರು ಮಹಿಳೆಯರು ಹಸುಗೂಸನ್ನ ಕಿಡ್ನಾಪ್ ಮಾಡಿಕೊಂಡು ಹೋದ ಘಟನೆ Kalaburagi ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿದೆ. ಜಿಲ್ಲೆಯ ಸಯ್ಯ ಚಿಂಚೋಳಿ ಗ್ರಾಮದ ರಾಮಕೃಷ್ಣ ಪತ್ನಿ ಕಸ್ತೂರಿ ದಂಪತಿಗಳ ನವಜಾತ ಶಿಶುವಿನ ಅಪಹರಣವಾಗಿದ್ದು, ಜಿಲ್ಲಾಸ್ಪತ್ರೆ ವಾರ್ಡ್ ನಂಬರ್ 115ರಲ್ಲಿ ಕಸ್ತೂರಿ ಎಂಬುವರಿಗೆ ಹೆರಿಗೆಯಾಗಿತ್ತು. ಸಂಪೂರ್ಣವಾಗಿ ಮುಖ ಮುಚ್ಚಿಕೊಂಡು ಬಂದಿದ್ದ ಇಬ್ಬರು ನಕಲಿ ನರ್ಸ್ಗಳು ರಕ್ತ ತಪಾಸಣೆಗಾಗಿ ಮಗುವನ್ನು ಕರೆದುಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಅದರಂತೆ ಮಗುವಿನ ಚಿಕ್ಕಮ್ಮ ಚಂದ್ರಕಲಾ ಮಗುವನ್ನು ರಕ್ತ ತಪಾಸಣೆಗೆ ಕರೆದುಕೊಂಡು ಹೋಗಿದ್ದರು. ಈ ವೇಳೆ ನಕಲಿ ನರ್ಸ್ಗಳು ಮಗುವನ್ನು ನಮಗೆ ಕೊಡಿ ಅಂತ ಹೇಳಿದ್ದಾರೆ. ಬಳಿಕ ಮಗುವನ್ನು ಎತ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಮಗುವನ್ನು ಅಪಹರಿಸಿಕೊಂಡು ಹೋಗುತ್ತಿರುವ ದೃಶ್ಯ ಇನ್ನು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಅಲ್ಲೇ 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 ಜೂಮ್ ಮಾಡಿ ಮಾಡಿಬಿಟ್ಟು.
ಈಗ ಬಂದು ಸರ್ ಟೈಮಿಂಗ್ ಬರ್ಲತ್ರ ತೊಗೊಂಡು ಸರ್ ಅಷ್ಟೇ.
ಅದು ಟೈಮಿಂಗ್ ಬರ್ತದೆ, 1:48 ಇದೆ.
ಅಲ್ಲಿ ಪೇಪರೆಲ್ಲ ಒಂದು ಹಿಡ್ಕೊಂಡು.
ಬಟ್ ಅದ ಏನೋ ಬೇಬಿ ಜೊತೆ ಏನೋ ಗದ್ದಲ ಮಾಡಿ ಸರ್, ಏನ್ ಮಾಡ್ತಾರೆ ಸರ್?
ಸ್ಟೆತ್ ಅದ, ಸ್ಟೆತ್ ಅದ ಕೊಳ್ಳ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. ಕೈಯಾಗ ಅಪ್ರನ್ ಅಷ್ಟೇ ಸರ್, ಸ್ಟೆತ್ ಏನಿಲ್ಲ ಸರ್.
ಸರ್, ಚಪ್ಪಲ್ಗೆ ಹಾಕಿನ ಝೂಮ್ ಮಾಡ್ರಿ ನೋಡ್ರಿ ಮತ್ತೆ.
ಚಪ್ಪಲ್ ಮ್ಯಾಮ್.
बाडी लैंग्वेज भी डॉक्टर जैसा नहीं है वो.
That also she cannot handle. वो क्या जबरदस्ती को पहन लेने से दिख रहा है.
ಮೀಡಿಯಾದ ಹಾಕಿ ರಾಜ್ಯದ ತಂದು ಕೊಡ್ತಾರೆ ನೋಡಿ, ಇವ್ರಿಗೆ ಹಿಡ್ದೇವಂತೆ. Just broadcast them, we have got them on camera.
ಈ ಕುರಿತು ಬ್ರಹ್ಮಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರಕರ್ನಾಟಕ ಸುದ್ದಿವಾಹಿನಿ.